करो दिन पकाल करो दिन जय मंगलम जय नम पार्वतीश्वर जय जय अमार बेगिरी जय जय मर सदीश्वर कंदी जय जय जगदीश्वर पुत्रन जया जया कालज्ञानी चिख्यपनिगे जया जया आदिशक्ति चंद्रम ताय जया जया త్రికాలజ్ఞా చి సదాశివప్పణిగి జయ జయ చిక్కప్ప ఎర స ఇప్పకాలజ్ఞాన కాలజ్ఞాన శ్రీ గురు చక్రవర్తి సదాశివ సదాశివమత్తర పెంకీ మహా సంస్థాన బబులజి మఠ జమీ విశ్వా బు నమస్త శ్రీ సఖ్యతం నలవత్ మూరు రీతియ మలై ಕೆಲವೊಂದು ಕಡೆ ಬಹಳ ಭಯಂಕರ ಕೆಲವೊಂದು ಕಡೆ ಮಧ್ಯಮ ಕೆಲವೊಂದು ಕಡೆ ಸಾಧಾರಣ ಬೆಳೆಗಳಿಗೆ ರೋಗ ರೈತ ಭೂಮಿ ತಾಯಿಗೆ ಎಷ್ಟು ದುಡಿತಾನ ಅಷ್ಟು ಫಲ ಸಿಗತೈತಿ ಬೆಳೆಗಳಿಗೆ ಮತ್ತು ಮನುಷ್ಯರಿಗೆ ಮಂಜಿನಿಂದ ತೊಂದರೆ ಧಾನ್ಯಗಳ ದರದಲ್ಲಿ ಎರಡಿತ ಹತ್ತನೇ ಮಳೆ ಏಳನೇ ಬೆಳೆ ಬಿಸಿಲಿನ ದಗೆಯಿಂದ ತೊಂದರೆ ಹೈನುಗಾರಿಕೆ ಬೆಲೆ ಏರಿಕೆ రాష్ట్రమత్తు కారణాలి అతి గొందల వాతావరణ స్వల్ప సంకష్టం జాతి జాతి నే భీతి ప్రవాహక గళి బిరుగా భయనక సళంద దొడ్డవర తనక యావదే తరహా కారాట ఇది జనపీడ జనరిగన ఉయ్య విధుత్ క సాగు నో ಯುದ್ಧದ ಭೀತಿ ಭಾಳ ಕಾಡ್ತೈತಿ ವಾಹನಗಳಿಂದ ಅವಘಡ ಅಪಘಾತ ಭೂಕುಸಿತದಿಂದ ಬಹಳ ತೊಂದರೆ ಕಾಡ್ಗಿಚ್ಚೆ ಭಯ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಾಮಾಜಿಕ ಜಾಲತಾಣ ಬೆಳವಣಿಗೆ ನಾನು ಅಹಂಕಾರ ಹೆಚ್ಚಾದೀತು ಬುದ್ಧಿ ಬುದ್ಧಿವಂತರಿಗೆ ಬೆಲೆ ಸಿಕ್ಕಿತು ಸಮುದ್ರ ವಿಕೋಪ ಸಮುದ್ರದಲ್ಲಿನ ಜೀವ ಜಂತುಗಳಿಗೆ ಸಾವು ನೋವು ಮೀನುಗಾರರಿಗೆ ಸಂಕಷ್ಟಂ ಮುಂಬರುವ ದಿನಗಳಲ್ಲಿ ಕೆಲವು ಮನುಷ್ಯರು ಮನುಷ್ಯತ್ವವನ್ನು ಕಳೆದುಕೊಂಡು ರಾಕ್ಷಸರಂತೆ ವರ್ತಿಸುತ್ತಾರೆ ನೋಡಬಾರದು ನೋಡಿರಿ ಕಾಣಬಾರದು ಕಂಡಿರಿ ಕೇಳಬಾರ್ದು ಕೇಳಿರಿ ನಾನು ನೋಡ್ತಕ್ಕ ಬಾಳ ಐತಿ ಮುಂದೊಂದು ದಿನ ಆಕಾಶದಿಂದ ಅಥವಾ ಭೂಮಿಯ ಒಳಗಿಂದ ಮತ್ತು ಯಾವುದೇ ದಿಕ್ಕಿನಿಂದ ಒಂದು ಜೀವಿ ಅಥವಾ ವಸ್ತು ಬರ್ತೈತಿ ಅದು ಬಂದ ಮೇಲೆ ಭೂಮಿಯ ಮೇಲೆ ಉಳಿಗೆ ಮೀರಿದ ಘಟನೆ ಸಂಭವಿಸುತ್ತದೆ ಗಟ್ಟಿ ಬೀಜ ಉಳಿತೈತಿ ಸೊಟ್ಟ ಬೀಜ ಇಂದ ಅನಬಾರ ದಿನಸಹಿ ಬಂದವು ನೂರ ಸಾವಿರ ಕೊಂದ ಗಟ್ಟಿ ಬೀಜ ಉಳಿ ಕಾಲು ಬರ್ತೈತಿ ಮನುಷ್ಯರಿಗೆ ದನುಕರಿಗಳಿಗೆ ಬೆಳೆ ಬೆಳೆಗಳಿಗೆ ಯಾವುದೇ ರೀತಿಯ ತೊಂದರೆ ಆದರೆ ಹೊಸ ಮಠದ ಬೂದಿಯನ್ನು ಹಚ್ಚಿಕೊಂಡರೆ ಹಚ್ಚಿದರೆ ಮತ್ತು ಇಲ್ಲಿಯ ಬೀಜವನ್ನು ಭೂಮಿಯಲ್ಲಿ ಬಿತ್ತಿದರೆ ಫಲ ಸಿಗುತ್ತದೆ ನೀವು ಮಠಕ್ಕೆ ಎಷ್ಟು ದುಡ್ಡು ಅಷ್ಟು ಫಲ ಸಿಗತೈತಿ ಓಂ ಅರಿವ ಹಾವಿನ ಗಂಡ ಉರಿವ ಕಿಚ್ಚಿನ ಗಂಡ ಹಂಡ ಹಾರವನ ಗಂಡ ಮಂಡ ಮುಸಲರ ಗಂಡ ತುಂಡ ದಿನವಾರ ಗಂಡ ಜೀನ ಜೀನರ ಗಂಡ ಕೊಟ್ಟ ಕುದಿಯವರ ಗಂಡ ಇಟ್ಟ ಸವರ ಗಂಡ ರೊಕ್ಕ ಸಕ್ಕನ ಗಂಡ ನಾ ಅಂದವನ ಗಂಡ ಗಾಳಿ ಗಂಡ ಧೂಳಿ ಗಂಡ ವಿಜಯ ಗಂಡ ವಿಲಾಸ ಗಂಡ ಹರಿಯ ಗಂಡ ಗಂಡ ಕೊಲ್ಲಾಪುರ ಮಹಾಲಕ್ಷ್ಮಿ ಮಾಯಿ ಗಂಡ అడవిలో మణిమా గిడ అడత మర కొడుత ఉదా సదాశి బొ ప్రాక్రమే ఏ లాక్ పాచ పీచు పైగంబర్ కాశి త్రి గంగాధర శివరప్ప వంకార జంజరప్ప చీకప్ప సర్వర్గల్ విశ్వనాథ్ జమకండ సదాశివప్పిల్ జయమంగ